ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕೊಪ್ಪಳ ಜಿಲ್ಲೆ ಗಂಗಾವತಿಯಲ್ಲಿ ನಡೆದ ಮನ ಕುಲುಕುವಂತ ಒಂದು ನೋವಿನ ಘಟನೆ, ಅದರ ಹಿನ್ನೆಲೆ ಏನು, ಸಂಬಂಧಪಟ್ಟ ಪಕ್ಷಗಳ ಹೇಳಿಕೆಗಳು ಮತ್ತು ಇದರಿಂದ ಇಡೀ ಸಮಾಜಕ್ಕೆ ಬರುತ್ತಿರುವ ಪ್ರಶ್ನೆಗಳ ಕುರಿತು ನಿಮಗೆ ಮಾಹಿತಿ ನೀಡ್ತೇವೆ. ಈ ಪ್ರಕರಣವು ಮಹಿಳೆಯರ ಗೌರವ, ಖಾಸಗಿ ಶಿಕ್ಷಣ ಸಂಸ್ಥೆಗಳ ಹಗಲು ದರೋಡೆ ಮತ್ತು ಶಿಕ್ಷಣ ಸೌಲಭ್ಯ ಕಲ್ಪಿಸಲು ಸರ್ಕಾರ ಎಡವುತ್ತಿರುವುದು ಎಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ digital Astra ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೊಂದು ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ಬಿಬಿಸಿ ನರ್ಸಿಂಗ್ ಕಾಲೇಜಿನಲ್ಲಿ ನಡೆದ ಮನಕುಲುಕುವ, ಪೋಷಕರು ಬೆಚ್ಚಿ ಬೀಳಿಸುವ ಮತ್ತು ನಮ್ಮ ಸಮಾಜದಲ್ಲಿ ಶಿಕ್ಷಣ ವ್ಯವಸ್ಥೆ ಎಲ್ಲಿ ಹೊರಟಿದೆ ಎನ್ನುವುದಕ್ಕೆ ಒಂದು ಕರಾಳ ಸಾಕ್ಷಿಯಾಗಿದೆ. ಶಿಕ್ಷಣ ಹಕ್ಕಿನ ಮಾತು ಬಂದಾಗ ಹಣದ ಒತ್ತಡ, ಕುಟುಂಬದ ನೋವು ಮತ್ತು ಖಾಸಗಿ ಕಾಲೇಜುಗಳ ನಿಲುವು ಇವೆಲ್ಲವೂ ಒಂದೇ ಸಮಯದಲ್ಲಿ ಪ್ರಶ್ನೆಯಾಗಿವೆ. ಗಂಗಾವತಿಯ ಬಿಬಿಸಿ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿನಿ ಕಾವೇರಿ ಬಿಎಸ್ಸಿ ನರ್ಸಿಂಗ್ನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿನಿಯಾಗಿ ಬಿಬಿಸಿ ನರ್ಸಿಂಗ್ ಕಾಲೇಜಿನಲ್ಲಿ ಪ್ರವೇಶ ಪಡೆದಿದ್ರು. ಶುಲ್ಕದ ಸಂದರ್ಭದಲ್ಲಿ ಕುಟುಂಬವು ಆರಂಭದಲ್ಲಿ ಹತ್ತು ಸಾವಿರ ರು ಮಾತ್ರ ಪಾವತಿಸಿತ್ತು. ಉಳಿದ ತೊಂಬತ್ತು ಸಾವಿರ ಪಾವತಿಸಲು ಆ ಸಂದರ್ಭದಲ್ಲಿ ಆಗಿರಲಿಲ್ಲ. ಇದರ ನಡುವೆ ಕಾವೇರಿಗೆ ಗದಗದ ಸರ್ಕಾರಿ ನರ್ಸಿಂಗ್ ಕಾಲೇಜಿನಲ್ಲಿ ಮೆರಿಟ್ ಸೀಟ್ ಸಿಕ್ಕಿತ್ತು. ಕುಟುಂಬವು ಹೊಸ ಕಾಲೇಜಿಗೆ ಹೋಗಲು ನಿರ್ಧರಿಸಿತ್ತು. ಆದರೆ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಮತ್ತು ಮೂಲ ದಾಖಲೆಗಳನ್ನು ಪಡೆಯಲು ಹಳೆಯ ಕಾಲೇಜಿನ ಬಳಿ ಹೋದಾಗ ದೊಡ್ಡ ತೊಂದರೆ ಎದುರಾಯಿತು. ಕುಟುಂಬದವರು ಹೇಳುವ ಪ್ರಕಾರ ಕಾಲೇಜು ಅಧಿಕಾರಿಗಳು ಮುಗಿದಿಲ್ಲದ ಶುಲ್ಕವನ್ನ ಪಾವತಿಸದೆ ದಾಖಲೆಗಳನ್ನ ಕೊಡುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ರು. ಆ ಸಂದರ್ಭದಲ್ಲಿ ಅವರು ಭದ್ರತೆಯಾಗಿ ಚಿನ್ನವನ್ನ ಇಡಿ ಎಂದು ಹೇಳಿದರಿಂದಲೇ ತಾಯಿಯವರು ತಮ್ಮ ಮಂಗಳಸೂತ್ರ ಮತ್ತು ಕಿವಿಯೋಲೆಯನ್ನ ಕೊಟ್ಟಿದ್ದಾರೆಂಬ ಆರೋಪ ಕೇಳಿಬಂದಿದೆ. ಆದರೆ ಕಾಲೇಜು ಅಧ್ಯಕ್ಷರು ಸಂಪೂರ್ಣ ಬೇರೆ ಕತೆ ಹೇಳಿದ್ದಾರೆ. ಅವರ ಮಾತಿನ ಪ್ರಕಾರ ನಾವು ಆಭರಣ ಕೇಳಲೇ ಇಲ್ಲ, ಕುಟುಂಬವೇ ಸ್ವತಃ ಕೊಟ್ಟಿತ್ತು, ನಂತರ ಅದನ್ನ ನಾವು ತಕ್ಷಣವೇ ಹಿಂತಿರುಗಿಸಲಾಯಿತು ಎಂದು ಹೇಳಿದ್ದಾರೆ. ಸಾಮಾಜಿಕ ಆಕ್ರೋಶದ ನಂತರ ಮಂಗಳಸೂತ್ರ ಸೇರಿದಂತೆ ಆಭರಣಗಳನ್ನ ಹಿಂತಿರುಗಿಸಲಾಗಿದೆ ಎಂಬುದು ವರದಿಯಲ್ಲಿ ಕೇಳಿಬಂದಿದೆ. ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆ. ಮಂಗಳಸೂತ್ರವು ನಮ್ಮ ಸಮಾಜದಲ್ಲಿ ಕೇವಲ ಆಭರಣವಲ್ಲ, ಅದು ಹೆಂಗಸಿನ ವೈವಾಹಿಕ ಗೌರವ ಮತ್ತು ಭಾವನಾತ್ಮಕ ಬಾಂಧವ್ಯದ ಸಂಕೇತ. ಅದನ್ನು ಬಲವಂತವಾಗಿ ತ್ಯಾಗ ಮಾಡಬೇಕಾದ್ರೆ ಅದು ಕುಟುಂಬದ ಆರ್ಥಿಕ ಸಂಕಷ್ಟವನ್ನು ಮಾತ್ರವಲ್ಲ, ಹೆಂಗಸಿನ ಮನಸ್ಸಿನ ನೋವನ್ನು ತೋರಿಸುತ್ತದೆ. ಶಿಕ್ಷಣಕ್ಕಾಗಿ ತಾಯಿ ತನ್ನ ಅತ್ಯಂತ ಪವಿತ್ರವಾದ ಮಂಗಳಸೂತ್ರವನ್ನ ತೊಡಗಬೇಕಾದ ಸ್ಥಿತಿ ನಮ್ಮ ಸಮಾಜದ ದೊಡ್ಡ ಪ್ರಶ್ನೆಯಾಗಿದೆ.
ಕಾನೂನು ಮತ್ತು ನೀತಿ. ಖಾಸಗಿ ಕಾಲೇಜುಗಳು ಫೀ ಸಂಗ್ರಹದಲ್ಲಿ ತಮ್ಮದೇ ನಿಯಮಗಳನ್ನ ಇಟ್ಟುಕೊಳ್ಳಬಹುದು. ಆದರೆ ವಿದ್ಯಾರ್ಥಿಯ ವೈಯಕ್ತಿಕ ಆಭರಣವನ್ನ ಒತ್ತಾಯದಿಂದ ಪಡೆಯುವುದು ಕಾನೂನು ಬಾಹಿರ ಹಾಗೂ ನೈತಿಕವಾಗಿ ತಪ್ಪು. ಕುಟುಂಬಗಳು ಇಂತಹ ಸಂದರ್ಭದಲ್ಲಿ ಜಿಲ್ಲಾ ಆಡಳಿತ, ಶಿಕ್ಷಣ ಇಲಾಖೆ ಅಥವಾ ನರ್ಸಿಂಗ್ ಮಂಡಳಿಗೆ ದೂರು ಸಲ್ಲಿಸಬಹುದು. ಅಗತ್ಯವಿದ್ದರೆ ಪೊಲೀಸರಿಗೆ ಎಫ್ಐಆರ್ ದಾಖಲಿಸುವ ಮೂಲಕ ನ್ಯಾಯ ಪಡೆಯಲು ಹೋರಾಡಬಹುದು. ಸಾರ್ವಜನಿಕ ಪ್ರತಿಕ್ರಿಯೆ. ಈ ಘಟನೆ ಸುದ್ದಿ ಮಾಧ್ಯಮಗಳಲ್ಲಿ ಪ್ರಕಟವಾದ ತಕ್ಷಣ ಜನರು ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಅನೇಕರ ಅಭಿಪ್ರಾಯ ಏನಂದ್ರೆ, ಶಿಕ್ಷಣವನ್ನ ವ್ಯವಹಾರವನ್ನಾಗಿ ಮಾಡಿದರೆ ಬಡ ವಿದ್ಯಾರ್ಥಿಗಳ ಭವಿಷ್ಯ ಹೇಗೆ? ಕೆಲವರು ಸರ್ಕಾರವೇ ಹೆಚ್ಚು ಸರ್ಕಾರಿ ಸೀಟುಗಳನ್ನ ಒದಗಿಸಬೇಕು ಎಂದು ಒತ್ತಾಯಿಸಿದ್ರು. ಮತ್ತಷ್ಟು ಜನರು ತಾಯಿಯ ಮಂಗಳಸೂತ್ರವನ್ನ ತೆಗೆದುಕೊಳ್ಳುವುದು ಮಹಿಳೆಯ ಗೌರವಕ್ಕೆ ಧಕ್ಕೆ ಎಂದು ತೀವ್ರವಾಗಿ ತಿರಸ್ಕರಿಸಿದ್ರು. ಈ ಘಟನೆಯು ನಮ್ಮ ಶಿಕ್ಷಣ ವ್ಯವಸ್ಥೆಯ ದೊಡ್ಡ ಬಿರುಕುಗಳನ್ನ ಬಯಲಿಗೆಳೆದಿದೆ. ಹಣ ಇಲ್ಲದಿದ್ದರೆ ಶಿಕ್ಷಣ ಹಕ್ಕೇ ಇಲ್ಲದಂತಾಗಿದೆ ಎನ್ನುವ ಭಾವನೆ ಮೂಡುತ್ತಿದೆ. ಸಮಾಜದ ಬಡ ಕುಟುಂಬಗಳು ತಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ ಎಂತಹ ತ್ಯಾಗ ಮಾಡಬೇಕಾಗಿದೆ ಎಂಬುದನ್ನ ಇದು ತೋರಿಸುತ್ತದೆ. ಇಂತಹ ಸಂದರ್ಭಗಳಲ್ಲಿ ಸರ್ಕಾರ ಹಾಗೂ ನಿಯಂತ್ರಣ ಸಂಸ್ಥೆಗಳು ಕಟ್ಟುನಿಟ್ಟಿನ ನಿಯಮಗಳನ್ನ ಜಾರಿ ಮಾಡಬೇಕು. ಪರಿಹಾರ ಮಾರ್ಗಗಳು. ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಬೇಕಾದರೆ ಖಾಸಗಿ ಕಾಲೇಜುಗಳ ಮೇಲೆ ಗಟ್ಟಿಯಾದ ನಿಯಂತ್ರಣ ಅಗತ್ಯ. ಸರ್ಕಾರಿ ಸೀಟುಗಳ ಸಂಖ್ಯೆ ಹೆಚ್ಚಿಸುವುದು ಮತ್ತು ಬಡ ವಿದ್ಯಾರ್ಥಿಗಳಿಗೆ ಶಿಷ್ಯವೃತ್ತಿ ಒದಗಿಸುವುದು ಪ್ರಮುಖ. ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ತುರ್ತು ಸಹಾಯ ನಿಧಿ ವ್ಯವಸ್ಥೆ ಇರಬೇಕು. ಹಾಗೆಯೇ ಇಂಥ ಪ್ರಕರಣಗಳಲ್ಲಿ ತಕ್ಷಣ ನ್ಯಾಯ ದೊರಕುವಂತೆ ವಿಶೇಷ ಸಮಿತಿ ರಚನೆ ಅಗತ್ಯ. ಗಂಗಾವತಿಯ ಈ ಘಟನೆ ಕೇವಲ ಒಂದು ಕುಟುಂಬದ ಕಷ್ಟವಲ್ಲ, ಪ್ರಸ್ತುತ ಶಿಕ್ಷಣ ವ್ಯವಸ್ಥೆಗೆ ಉದಾಹರಣೆಯಾಗಿದೆ ಮತ್ತು ಇದು ಸಂಪೂರ್ಣ ಸಮಾಜದ ಕರಾಳ ಶಿಕ್ಷಣ ವ್ಯವಸ್ಥೆಯ ಪ್ರಶ್ನೆ. ಶಿಕ್ಷಣಕ್ಕೆ ಪ್ರವೇಶ ಹಕ್ಕು ಎಲ್ಲರಿಗೂ ಸಮಾನವಾಗಬೇಕು ಎಂಬುದನ್ನ ಇದು ನಮಗೆ ಮತ್ತೆ ನೆನಪಿಸುತ್ತದೆ. ಮಂಗಲಸೂತ್ರ ತ್ಯಾಗ ಮಾಡಿದ ತಾಯಿಯ ಕತೆ ಮುಂದಿನ ಪೀಳಿಗೆಗೆ ಪಾಠವಾಗಬೇಕು. ಈ ಘಟನೆ ಕುರಿತು ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನ ಹಂಚಿಕೊಳ್ಳಿ. ನಮ್ಮ ಚಾನೆಲ್ ಅನ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ಇಂತಹ ಸಾಮಾಜಿಕ ವಿಷಯಗಳನ್ನ ಮುಂದೆಯೂ ತರುತ್ತೇವೆ. ಧನ್ಯವಾದಗಳು.